Friends, welcome to my YouTube channel. I hope ಎಲ್ಲರೂ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಹೀರೆಕಾಯಿದು ಚಟ್ನಿ ಮಾಡ್ತೀನಿ ನೋಡಿ. ಹೀರೆಕಾಯಿ ತೊಗೊಂಡಿದ್ದೀನಿ ಒಂದು ಅರ್ಧ, ಮತ್ತು ಒಂದು ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಕೊತ್ತಂಬರಿ ಸೊಪ್ಪು, 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ, ಉಪ್ಪು, ಮತ್ತು ಒಂದು ದಪ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು, ಕಡಲೆ ಬೀಜ, ಹುಣಸೆಹಣ್ಣು, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ಹುರ್ಕೊಳ್ಳೋದಕ್ಕೆ. ಇದು ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಮಾಡಿ ನೋಡಿ. ನೀವು ದೋಸೆಗೂ ತಿನ್ಬೋದು, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಮಾಡಿದ್ದೆ, ಸಖತ್ತಾಗಿತ್ತು, ಖಾರ ಖಾರವಾಗಿ. ಮೆಣಸಿನ್ಕಾಯಿ ನಿಮಗೆ ಖಾರ ಜಾಸ್ತಿ ಬೇಡ ಅಂದರೆ ನೀವು ಕಡಿಮೆ ಮಾಡ್ಕೊಳ್ಳಿ. ನಾನೊಂದು 10 ಮೆಣಸಿನ್ಕಾಯಿ ಹಾಕಿದ್ದೆ ನೋಡಿ. ಇಷ್ಟು ಕಡಲೆ ಬೀಜನ ಇವಾಗ ಹುರ್ಕೊತಾ ಇದ್ದೀನಿ ನಾನು. ಇದನ್ನು ಬೇಕಾದ್ರೆ ಸಿಪ್ಪೆ ಸುಲ್ದು ಬೇಕಾದರೂ ಹಾಕ್ಬೋದು, ನಾನು ಹಾಗೆ ಹಾಕ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಖಾರ ಖಾರವಾಗಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಇದು ಎಲ್ಲದಕ್ಕೂ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಬಟ್ ಹೀರೆಕಾಯಿ ಚಟ್ನಿ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಇವಾಗ ಕಾಯಿ, ತೆಂಗಿನಕಾಯಿ ಆ ಥರ ಏನೂ ಇರಲಿಲ್ಲ ಮನೆಯಲ್ಲಿ ಅಂದಾಗ ಈ ಥರ ಒಂದು ನಾವು ಮಾಡ್ಕೋಬೋದು. ಹೀರೆಕಾಯಿ ತಿಂದಿದ್ದವರು ಈ ಥರ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇವಾಗ ನೋಡಿ ಫ್ರೈ ಆಯಿತು, ನಾನು ತೆಗೆದಿಟ್ಕೊತಿದ್ದೀನಿ. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಬಿಟ್ಟು ಎಲ್ಲದನ್ನು ಚೆನ್ನಾಗಿ ಬ್ರೌನಿಷ್ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಅದರ ಹಸಿ ವಾಸನೆ ಎಲ್ಲ ಫುಲ್ಲು ಹೋಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಮತ್ತು ನೀರೆಲ್ಲ ಏನೂ ಹಾಕೋಂಗಿಲ್ಲ ಫ್ರೆಂಡ್ಸ್, ಹಾಗೇ ರುಬ್ಕೊಳ್ಳೋದು. ಬಟ್ ತುಂಬಾ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ಸ್ವಲ್ಪ ಬೆಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ಒಂಚೂರು ಬೆಲ್ಲದ ಒಂದ್ಸಲ ಸ್ವೀಟ್ ಸ್ವೀಟ್ ನನಗೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ ಒಂದು 10. ಇದು ಖಾರ ಇದೆ, ನನಗೆ ಖಾರ ಇಷ್ಟ ನಮ್ಮ ಮನೆಯಲ್ಲಿ, ಅದಕ್ಕೆ ನಾನು ಸ್ವಲ್ಪ ಖಾರ ಹಾಕ್ಕೊಳ್ತಾಯಿದ್ದೀನಿ. ನಿಮಗೆ ಕಡಿಮೆ ಬೇಕು ಅಂದರೆ ಒಂದು 5 ಮೆಣಸಿನ್ಕಾಯಿನ ನೀವು ಹಾಕ್ಕೋಬೋದು. ನಾನು 10 ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ ಮಾತ್ರ. ಮುದ್ದೆಗೂ ಈಗ ಬಾಯಿ ಏನಾದರೂ ಈಗ ಜ್ವರ ಗಿರ ಬಂದು ಬಾಯಿ ಕೆಟ್ಟೋಗಿದೆ ಅಂತೀವಲ್ವ, ಆ ಟೈಮ್ನಲ್ಲಂತೂ ಇದು ಚಪಾತಿಗೆ, ದೋಸೆಗೆ, ಮುದ್ದೆ, ಅನ್ನಕ್ಕೆ ಸಖತ್ತಾಗಿರುತ್ತೆ ಮಾತ್ರ. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ನಾನೊಂದು ಅರ್ಧ ತೊಗೊಂಡಿದ್ದೀನಿ, 1/4 ಕೆ ಜಿನಲ್ಲಿ ಅರ್ಧ ಸಾಂಬಾರು ಮಾಡಿದ್ದೆ, ಇನ್ನೊಂದು ಅರ್ಧ ಇತ್ತು. ಅದನ್ನು ನಾನು ಇವಾಗ ಅರ್ಧ ಕಟ್ ಮಾಡಿಕೊಂಡು, ನೀವು ಯಾವ ಥರ ಪೀಸ್ ಆದರೂ ಮಾಡ್ಕೋಬೋದು. ನಾನಿವಾಗ ರೌಂಡಕ್ಕೇ ಮಾಡಿಕೊಂಡು, ಇಲ್ಲ ತುಂಬ ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು. ಏನೇ ನಾವು ಮಿಕ್ಸಿನಲ್ಲಿ ರುಬ್ತೀವಲ್ವ, ಅದಕ್ಕೆ ನಾನು ಸ್ವಲ್ಪ ದಪ್ಪ ದಪ್ಪದಾಗೇ ಇದನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ. ಈ ಥರ ಚೆನ್ನಾಗಿ ಫುಲ್ ಅದು ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಆ ಥರ ನೀವು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಬಾಯಿ ಕೆಟ್ಟಿರೋರ್ಗಂತೂ, ಜ್ವರ ಗಿರ ಬಂದಿರೋರ್ಗಂತೂ ಈ ಚಟ್ನಿ ಮಾಡ್ಕೊಂಡು ತಿಂದರೆ ಖಂಡಿತ ನೆಕ್ಸ್ಟ್ ಡೇಗೆ ಚೆನ್ನಾಗಾಗ್ಬಿಡ್ತಾರೆ. ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಹುರ್ಕೊಳ್ಬೇಕು. ಮತ್ತು ಒಂದು 10-15 ಎಲೆ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು ಗೆಡ್ಡೆ ಫುಲ್ ಹಾಕ್ಕೊತಾ ಇದ್ದೀನಿ, ಒಂದು 10 ಎಸಳು ಅಂತೀವಲ್ಲ ಆ ಥರ ಅಷ್ಟನ್ನು ಹಾಕ್ಕೊಂಬಿಟ್ಟು ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ.
ಚೆನ್ನಾಗಿ ಕಲ್ಲರು, ಈರುಳ್ಳಿ ಕಲ್ಲರು ಚೇಂಜ್ ಆಗುತ್ತೆ, ಅದು ಬ್ರೌನ್ ಕಲರ್ ಥರ ಆಗುತ್ತೆ ಸ್ವಲ್ಪ. ಆ ಥರ ಆಗೋವರೆಗೂ ಚೆನ್ನಾಗಿ ನಾವು ಹುರ್ಕೊಳ್ಬೇಕು. ಇದೊಂದು 10 ನಿಮಿಷದಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಮಾರ್ನಿಂಗು ಚಟ್ನಿಗೆ, ಇವಾಗ ಡೈಲಿ ಕಡಲೆ ಚಟ್ನಿ ಮತ್ತು ಕಡಲೆ ಬೀಜ ಚಟ್ನಿ ಈ ಥರದ್ದೆಲ್ಲ ಮಾಡ್ತಾನೆ ಇರ್ತೀವಲ್ವ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದು ಹುರಿಯೋದೇನು ಬೇಡ, ಜಸ್ಟ್ ಸುಮ್ಮನೆ ಅದರಲ್ಲಿ ಅದರ ಹವೆನಲ್ಲೇ ಸ್ವಲ್ಪ ಇದಾಗಲಿ ಅಂತೇಳ್ಬಿಟ್ಟು ಹಾಕಿದ್ದೀನಿ ನಾನು ಅಷ್ಟೇ. ಇವಾಗ ನೋಡಿ ಫೈನಲಾಗಿ ಹುರಿದಾಯಿತು. ಇದು ಫುಲ್ಲು ತಣ್ಣಗಾಗಬೇಕು. ತಣ್ಣಗಾಗಿದೆ ನೋಡಿ ಇವಾಗ. ಫುಲ್ಲು ತಣ್ಣಗಾದ್ಮೇಲೆ ನೀವು ಹಾಕ್ಕೊಳ್ಬೇಕು. ಇದಕ್ಕೆ ನೀರು ಏನೂ ಹಾಕೋಂಗಿಲ್ಲ ಫ್ರೆಂಡ್ಸ್. ಓಕೆ, ಇವಾಗ ನಾನು ಅದರಲ್ಲಿ ಹಾಕ್ಕೊಂತಿದ್ದೀನಿ. ಒಂದೇ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಉಪ್ಪು ಖಾರ ಹುಳಿ ಎರಡೂ ಬ್ಯಾಲೆನ್ಸ್ ಆಗುತ್ತೆ, ಮೂರೂ. ಇವಾಗ ನೋಡ್ತಾ ಇರ್ಬೋದು, ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜನ ನಾನು ಸಿಪ್ಪೆ ಸಮೇತನೇ ಹಾಕ್ಕೊತಾ ಇದ್ದೀನಿ. ಒಂದು ಇಡೀ ತೊಗೊಂಡಿದ್ದೀನಿ ನಾನು ಕಡಲೆ ಬೀಜ. ಇವಾಗ ಸ್ವಲ್ಪ ಬೆಲ್ಲ, ಒಂದೊಂದು ಚೂರು ಬೆಲ್ಲ ನೋಡ್ತಿರ್ಬೋದು. ಮತ್ತು ಇವಾಗ ಹಸಿ ಜೀರಿಗೆ, ಇದನ್ನು ಮಾತ್ರ ಹುರಿಯಂಗಿಲ್ಲ. ಹುಣಸೆಹಣ್ಣನ್ನ ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ ನಾನು, ಹಾಗೆ ಹಾಕಿದ್ರೆ ರುಬ್ಬಿದ್ರೆ ಇದಾಗಲ್ಲ ಅಂತ. ಹೊಸ ಹುಣಸೆಹಣ್ಣಿದು ಸ್ವಲ್ಪ ಒಂದು ತೊಳೆಯಷ್ಟು ಹಾಕ್ಕೊತ ಇದ್ದೀನಿ ನಾನು. ಜೀರಿಗೆ ನೋಡ್ತಿರ್ಬೋದು, ಒಂದು ಕಾಲು ಚಮಚದಷ್ಟು. ಇದು ಹಸಿ ವಾಸನೆ ಚೆನ್ನಾಗಿ ನಾವು ಚಟ್ನಿ ತಿನ್ನೋ ಟೈಮ್ನಲ್ಲಿ ಅದರದ್ದು ಒಂದು ಘಮ ಬರುತ್ತೆ, ಸೂಪರಾಗಿರುತ್ತೆ. ಕಲ್ಲುಪ್ಪು ಒಂದು ಚಿಕ್ಕ ಸ್ಪೂನಲ್ಲಿ, ರುಚಿ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿಕೊಂಡು ರುಬ್ಕೊಂಬರೋಣ ಫ್ರೆಂಡ್ಸ್. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫಸ್ಟೇ ನೀವು ನೋಡ್ಬೋದು ವೀಡಿಯೋನ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫೈನಲಾಗಿ ಆಯಿತು. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಾ ಇರ್ಬೋದು ನೀವು. ಇವಾಗ ನಾನು ಶಿಫ್ಟ್ ಮಾಡ್ಕೊತೀನಿ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮನೆಯಲ್ಲಿ ನೀವು ಮಾಡಿ ಹೇಗಿತ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. Thank you friends.